ಎಲ್ರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮೂರನೇ ಟೆಸ್ಟ್ ಮೊದಲನೇ ದಿನ ಸಖತ್ತಾಗಿತ್ತು. ಈ ಪಂದ್ಯದ ಮೊದಲನೇ ದಿನದಲ್ಲಿ ಏನೇನಾಯಿತು ಅಂತ ಈ ವಿಡಿಯೋದಲ್ಲಿ ಶಾರ್ಟಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಕ್ಷಣ ಮಾತ್ರದಲ್ಲಿ ಪಡೆಯಿರಿ. ಬನ್ನಿ, ಈ ವಿಡಿಯೋನ ಪಟಾಪಟ್ ಅಂತ ಶುರು ಮಾಡೋಣ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡ ಭಾರತ ತಂಡಕ್ಕೆ ಟ್ರಿಬಲ್ ಶಾಕ್ ಕಾದಿತ್ತು. ಆರಂಭಿಕರಾದ ಯಶಸ್ವಿ ಜೈಸ್ವಾಲ್ ಅವರು ತಮ್ಮ ವಿಕೆಟನ್ನು ಕಳೆದುಕೊಂಡರು. ಹೋದ ಮ್ಯಾಚ್ 200 ರನ್ನನ್ನು ಹೊಡೆದಿದ್ರು ಅವರು. ಅವರು ತಮ್ಮ ವಿಕೆಟನ್ನು 10 ರನ್ ಆದಾಗ ಮಾರ್ಕ್ ವುಡ್ ಅವರ ವಿಕೆಟನ್ನು ಪಡೆದುಕೊಂಡರು. ಅದಾದ ಬಳಿಕ ಬಂದ ಶುಭ್ಮನ್ ಗಿಲ್ ಮತ್ತೊಮ್ಮೆ ನಿರಾಸೆ ಮೂಡಿಸಿದರು. ಹೋದ ಮ್ಯಾಚ್ನಲ್ಲಿ 100 ಹೊಡೆದಿದ್ರು. ಅದೇ ಫಾರ್ಮ್ ಕಂಟಿನ್ಯೂ ಮಾಡ್ತಾರೆ ಅಂದರೆ ಸೆಟ್ಲ್ ಆಗೋಕ್ಕೂ ಮೊದಲೇ 0ಗೆ ಮಾರ್ಕ್ ವುಡ್ ಅವ್ರಿಗೆ ಅವರು ಕೂಡ ಔಟ್ ಆದರು. ಅದಾದ ಬಳಿಕ ಬಂದ ರಜತ್ ಪಾಟೀದಾರ್ ಕೂಡ 5 ರನ್ ಗಳಿಸಿ ಔಟ್ ಆದರು ಟಾಮ್ ಹಾರ್ಟ್ಲಿ ಅವರಿಗೆ. ಇದರಿಂದ ಟೀಮ್ ಇಂಡಿಯಾ 31 ರನ್ಗಳಿಗೆ 3 ವಿಕೆಟ್ ಕಳೆದುಕೊಂಡು ಕೊಲ್ಯಾಪ್ಸ್ ಆಗ್ತಾರಾ ಅನ್ನೋ ರೇಂಜ್ಗೆ ಪರ್ಫಾರ್ಮೆನ್ಸ್ ಬಂದಿತ್ತು ಸ್ಟಾರ್ಟಿಂಗ್ನಲ್ಲಿ. ಅದಾದ ಬಳಿಕ ಬಂದಿದ್ದೇ ರೋಹಿತ್ ಶರ್ಮಾ ಮತ್ತು ಜಡೇಜಾ ಅವರ ಕಾಂಬಿನೇಷನ್. ಜಡೇಜಾ ಅವರನ್ನು ಪ್ರಮೋಟ್ ಮಾಡಲಾಯಿತು ಮೊದಲೇ ಸೆಷನ್ನಲ್ಲೇ 3 ವಿಕೆಟ್ ಬಿದ್ದ ಬಳಿಕ. ಅದಕ್ಕೆ ಸಖತ್ತಾಗೇ ಉತ್ತರ ಕೊಟ್ಟರು ರವೀಂದ್ರ ಜಡೇಜಾ. ರೋಹಿತ್ ಶರ್ಮಾ ಜೊತೆಗೂಡಿ ಇನ್ನಿಂಗ್ಸನ್ನು ಸ್ಲೋ ಆಗಿ ಬಿಲ್ಡ್ ಮಾಡ್ತಾ ಹೋದರು. ಲಂಚ್ನೊತ್ತಿಗೆ ಟೀಮ್ ಇಂಡಿಯಾ 93 ರನ್ಗಳಿಗೆ 3 ವಿಕೆಟ್ ಕಳೆದುಕೊಂಡು ಒಂದು ಕಂಫರ್ಟೇಬಲ್ ಪೊಸಿಷನ್ಗೆ ಬಂತು ಅಂತ ಹೇಳ್ಬೋದು. ಅಂದರೆ 3 ವಿಕೆಟ್ ಬೇಗ ಕಳೆದುಕೊಂಡ ಬಳಿಕ. ಅದಾದ ಬಳಿಕ ಎರಡನೇ ಸೆಷನ್ನಲ್ಲಿ ಜಡೇಜಾ ಮತ್ತು ರೋಹಿತ್ ಇಬ್ಬರು ಅಗ್ರೆಸಿವ್ ಆಟಕ್ಕೆ ಮುಂದಾದರು. 4 ಸಿಕ್ಸ್ಗಳನ್ನು ಹೊಡೆಯುವ ಮೂಲಕ ರನ್ ರೇಟನ್ನು ಏರಿಸಿದರು ಈ ಎರಡು ಜೋಡಿ. ಹೀಗೆ ಜಡೇಜಾ ಮತ್ತು ರೋಹಿತ್ ಶರ್ಮಾ ತಮ್ಮ ಪಾರ್ಟ್ನರ್ಶಿಪ್ಪನ್ನು ಮುಂದುವರಿಸಿ ವಿಕೆಟ್ಲೆಸ್ ಸೆಷನ್ ಮಾಡಿದರು. ಇಬ್ಬರು ಒಂದು ಸೆಷನ್ ಫುಲ್ ಆಡಿದರು. ಟೀ ಹೊತ್ತಿಗೆ ಇಂಡಿಯಾ 185 ರನ್ಗಳಿಗೆ 3 ವಿಕೆಟ್ ಕಳೆದುಕೊಂಡು ಕಮಾಂಡಿಂಗ್ ಪೊಸಿಷನ್ಗೆ ತಲುಪಿಬಿಟ್ಟು. ರೋಹಿತ್ ಶರ್ಮಾ 97ರಲ್ಲಿದ್ದರು, ಹಾಗೆಯೇ ರವೀಂದ್ರ ಜಡೇಜಾ 68ರಲ್ಲಿದ್ದರು. ಕೊನೆಯ ಸೆಷನ್ ಸ್ಟಾರ್ಟಿಂಗ್ನಲ್ಲೇ ರೋಹಿತ್ ಶರ್ಮಾ ಅವರು ತಮ್ಮ ಅತ್ಯುತ್ತಮ 100ನ್ನು ಗಳಿಸಿಕೊಂಡರು. ಹಲವಾರು ಇನ್ನಿಂಗ್ಸ್ಗಳ ಬಳಿಕ 100 ಬಂದಿದೆ ರೋಹಿತ್ ಶರ್ಮಾಗೆ. ಈಗ ನಮಗಂತೂ ಸಖತ್ ಸಖತ್ ಖುಷಿಯಾಯಿತು ರೋಹಿತ್ ಶರ್ಮಾ ಅವರು ಈ ರೀತಿ ಫಾರ್ಮ್ಗೆ ಬಂದಿರೋದು. ನಿಮಗೆ ಹೇಗೆ ಅನಿಸ್ತು ಅಂತ ತಿಳಿಸಿ. ಹೀಗೆ ರೋಹಿತ್ ಶರ್ಮಾ ಅವರು ಮತ್ತೊಮ್ಮೆ ಅಗ್ರೆಸಿವ್ ಆದರು. ಹೀಗೆ ಅವರು ಅಗ್ರೆಸಿವ್ ಆಟಕ್ಕೆ ಮುಂದಾಗಿ 131 ರನ್ ಗಳಿಸಿ ಅತ್ಯುತ್ತಮ ಆಟವನ್ನು ಆಡಿ ಔಟ್ ಆದರು. ರೋಹಿತ್ ಶರ್ಮಾ ಔಟ್ ಆದ ಬಳಿಕ ಡೆಬ್ಯೂಟೆಂಟ್ ಸರ್ಫರಾಜ್ ಖಾನ್ ಬಂದರು. ರಣಜಿಯಲ್ಲಿ ಹೇಗೆ ಆಡಿದ್ರು ಅದೇ ಫಾರ್ಮನ್ನು ಕಂಟಿನ್ಯೂ ಮಾಡಿದರು. ಸಖತ್ ಶಾಟ್ಸ್ಗಳ ಮೂಲಕ ನಮ್ಮನ್ನು ಮನಸೆಳೆದರು.
ಹೀಗೆ ಜಡೇಜಾ ಮತ್ತು ಸರ್ಫರಾಜ್ ಖಾನ್ ಕೂಡ ಅಗ್ರೆಸಿವ್ ಆಗಿ ಆಡ್ತಿದ್ರು. ಹೀಗಿರುವಾಗ ಸರ್ಫರಾಜ್ ಖಾನ್ ಮೊದಲ 50ಯನ್ನು ಗಳಿಸಿಕೊಂಡರು ಇಂಟರ್ನ್ಯಾಷನಲ್ ಕೆರಿಯರ್ನಲ್ಲಿ. ಎಂಥ ಫಾರ್ಮ್ನಲ್ಲಿದ್ದಾರೆ ಗುರು ಇವರು, ಮೊದಲೇ ಆಡಿಸ್ಬೋಕಿತ್ತು ಇವರನ್ನು. ನಂತರ ಅವರು 62 ರನ್ ಗಳಿಸಿದ್ದಾಗ ಜಡೇಜಾ ಅವ್ರದ್ದು 99 ರನ್ ಆಗಿತ್ತು. ಹೀಗೆ ರನ್ನಿಂಗ್ ಮಾಡುವಾಗ ರನ್ಔಟ್ ಆಗಿಬಿಟ್ರು ಅನ್ಫಾರ್ಚುನೇಟ್ಲಿ. ಇಲ್ಲಾಂದರೆ ಅವ್ರದ್ದು ಕೂಡ ವೆಲ್ ಡಿಸರ್ವ್ 100 ಬರ್ತಾ ಇತ್ತೇನೋ. ಇರಲಿ, ಡೆಬ್ಯೂಟ್ಗೆ ಅಂತ ಇನ್ನಿಂಗ್ಸ್ ಆಡಿದ್ದಾರೆ ಸರ್ಫರಾಜ್ ಖಾನ್ ಅವರು. ಬಿಗ್ ರೌಂಡ್ ಆಫ್ ಅಪ್ಲಾಸ್ ಬರಲೇಬೇಕು ಅವರಿಗೆ. ಅವರು ಔಟ್ ಆದ ಬಳಿಕ ಕುಲ್ದೀಪ್ ಯಾದವ್ ಬರ್ತಾರೆ. ಅಂದರೆ ಇನ್ನು ಎರಡು ಬ್ಯಾಟಿಂಗ್ ಇದೆ, ಧ್ರುವ್ ಜುರೆಲ್ ಮತ್ತು ಅಶ್ವಿನ್. ಅಂದರೆ ಡೇ ಎಂಡ್ ಆಗ್ತಾಯಿತ್ತು, 10 ನಿಮಿಷದ ಆಟ ಏನೋ ಇತ್ತು. ಹಾಗಾಗಿ ನೈಟ್ ವಾಚ್ಮ್ಯಾನ್ನ ಕಳಿಸಿದ್ರು ಟೀಮ್ ಇಂಡಿಯಾ. ಅವರು ಕೂಡ ಸರ್ವೈವ್ ಆದರು. ಹಾಗೆಯೇ ಜಡೇಜಾ ತಮ್ಮ 100 ರನ್ಗಳನ್ನು ಸಂಪೂರ್ಣ ಮಾಡಿಕೊಂಡರು ಡೇ ಎಂಡ್ನಲ್ಲಿ. ಕೊನೆಯಲ್ಲಿ ಭಾರತವು 326 ರನ್ಗಳಿಗೆ 5 ವಿಕೆಟ್ ಕಳೆದುಕೊಳ್ತು. ಜಡೇಜಾ ಅಜಯ್ 110 ರನ್ ಗಳಿಸಿದ್ದಾರೆ. ಕುಲ್ದೀಪ್ ಯಾದವ್ ಕೂಡ 10 ಬಾಲ್ ಸ್ಟ್ಯಾಂಡ್ ಆಗಿದ್ದಾರೆ ಆ್ಯಸ್ ಅ ನೈಟ್ ವಾಚ್ಮ್ಯಾನ್ ಬಂದು. ಇನ್ನು ಎರಡು ಬ್ಯಾಟಿಂಗ್ ಇರೋದು ನಮಗೆ ಅಡ್ವಾಂಟೇಜ್ ಇದೆ. ಧ್ರುವ್ ಜುರೆಲ್ ಮತ್ತು ಅಶ್ವಿನ್ ಬ್ಯಾಟಿಂಗ್ ಇದ್ದಾರೆ. ನಾಳೆ ಮತ್ತೊಂದು 200 ರನ್ ಹೊಡೆಯಲಿ ಎಂದು ನಾವು ಆಶಿಸೋಣ. ಹೆಚ್ಚು ಹೊಡೆದರೇನು ಪರವಾಗಿಲ್ಲ, ಒಂದು ಕಮಾಂಡಿಂಗ್ ಪೊಸಿಷನ್ನಲ್ಲಿ ಈಗನೂ ಇದ್ದಾರೆ. ಇದಾಗಿತ್ತು ಇವತ್ತಿನ ಮ್ಯಾಚ್ ಅಪ್ಡೇಟ್. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.